Swamiji, R S ಎಸ್ನ ಜೊತೆಗಿನ ಆತ್ಮೀಯತೆಯಿಂದಾಗಿ ಹಲವು ಸಲ ಸುದ್ದಿಯಾದಂಥವ್ರು ತಾವು. ಸರಸಂಘ ಚಾಲಕರು ಬಂದು ತಮ್ಮ ಮಠದಲ್ಲಿ ಎರಡು ದಿವಸ ಉಳ್ಕೋತಾರೆ. ನೀವು ಮತ್ತೆ ಮತ್ತೆ ಆರ್ ಎಸ್ ಎಸ್ಗೆ ಸಂಬಂಧಿಸಿದ ಸಂಘಟನೆಗಳ ವೇದಿಕೆಯಲ್ಲಿ ಕಾಣಿಸಿಕೊಳ್ತೀರಿ. ಒಂದು ಜನರಲ್ ಪರ್ಸೆಪ್ಷನ್ ಇರೋದು ಆರ್ ಎಸ್ ಎಸ್ ಬ್ರಾಹ್ಮಣ್ಯದ ಸಂಘಟನೆ, ಬ್ರಾಹ್ಮಣರಿಂದ ತುಂಬಿ ತುಳುಕ್ತಾ ಇರುವ ಸಂಘಟನೆ, ಮನುವಾದಿಯ ಮನುವಾದವನ್ನು ಆಚರಿಸುವಂಥ ಸಂಘಟನೆ, ಅದನ್ನು ಹೇರಬೇಕು ಅನ್ಕೊಂಡಿರುವ ಸಂಘಟನೆ. ಅದರ ಜೊತೆಗೆ ಒಂದು ದಲಿತ ಸಮುದಾಯದ ಪೀಠಾಧಿಪತಿಗೆ ಏನು ಸಂಬಂಧ ಅಂತ?
ಆರ್ ಎಸ್ ಎಸ್ ಅಲ್ಲಿ ಬರೀ ಬ್ರಾಹ್ಮಣರಿಲ್ಲ, ಎಲ್ಲ ವರ್ಗದವರು ಇದ್ದಾರೆ, ಆದರೆ ಗೊತ್ತಾಗೋದಿಲ್ಲ.
ಹ್ಞೂ
ಆರ್ ಎಸ್ ಎಸ್ ಇದಕ್ಕೆ ಇದಕ್ಕೆ ಯಾಕೆ ಸಂಬಂಧ ಅನ್ನೋದು, ನಮ್ಮ ದೇಶದಲ್ಲಿ ಐವತ್ತು ಕಿಲೋಮೀಟ್ರಿಗೊಂದು ಭಾಷೆ ಇದೆ, ಒಂದು ಸಂಸ್ಕೃತಿ ಇದೆ, ಆಹಾರ ಪದ್ಧತಿ ಇದೆ, ಧರ್ಮ ಇದೆ, ಎಲ್ಲದೂ ಇದೆ.
ಹೌದು ಹೌದು, ಆಹಾರ ಪದ್ಧತಿ ಎಲ್ಲ ಎಲ್ಲ ಚೇಂಜ್ ಆಗುತ್ತೆ. ಹೌದು,
ಧರ್ಮಗಳು, ಜಾತಿಗಳು, ವರ್ಗ ಎಲ್ಲದನ್ನೂ ಕೂಡ ಇದೆ. ನಾನು ಅವ್ರ ಬಳಿಗೆ ಹೋಗಬೇಕು, ಅವರು ನಮ್ಮ ಬಳಿಗೆ ಬರಬೇಕು. ಹಾಗಾದ ಮಾತ್ರ ಈ ದೇಶದಲ್ಲಿ ನಾವು ಒಂದಿಷ್ಟು ಸಹಬಾಳ್ವೆಯಿಂದ ಇರೋದಕ್ಕೆ ಸಾಧ್ಯವಾಗುತ್ತೆ. ಹಿಂದೂ ಧರ್ಮದವನು ಹಿಂದೂ ಧರ್ಮದಲ್ಲಿ ಅಷ್ಟೇ ಇರಬೇಕು, ಮುಸ್ಲಿಮರ ಮನೆಗೆ ಹೋಗಬಾರ್ದು, ಅವ್ನು ಮಾತಾಡಿಸ್ಬಾರ್ದು, ಮುಸ್ಲಿಮರು ಕ್ರೈಸ್ತರನ್ನ ಮಾತಾಡಿಸ್ಬಾರ್ದು ಅನ್ನುವಂಥ ವಾತಾವರಣ ನಿರ್ಮಾಣ ಆದರೆ
ದೇಶದೊಳಗೊಂದು ದೇಶ ಆಗುತ್ತೆ.
ಕುವೆಂಪು ಅವರ ಮಾತನ್ನು ನಾವು ಹೇಗೆ ಅರ್ಥೈಸ್ಕೊಳ್ಬೇಕು, ಸರ್ವ ಜನಾಂಗದ ಶಾಂತಿಯ ತೋಟ ಅಂಥೇಳಿ. ಹಾಗಂದ ಮಾತ್ರಕ್ಕೆ ನಾನು ಅವ್ರ ಸಂಪರ್ಕ ಇಟ್ಕೊಂಡಿದ್ದ ತಕ್ಷಣ ನಾನು ಮತಾಂತರ ಆಗಿದ್ದೀನಿ ಅಂತ ಯಾವ ಥರ ಭಾವಿಸ್ತೀರಿ? ಆರ್ ಎಸ್ ಎಸ್ ಸಭೆಗೆ ಹೋದ ತಕ್ಷಣ ನಾನು ಹೆಂಗೆ ಆರ್ ಎಸ್ ಎಸ್ ಆಗ್ತೀನಿ?
ಹ್ಞೂ
ನೀವು ನಮ್ಮ ಮಠಕ್ಕೆ ಬಂದ ತಕ್ಷಣ ಮುಸ್ಲಿಮರು ಹೇಗೆ ಹಿಂದೂ ಧರ್ಮಕ್ಕೆ ಮತಾಂತರ ಆಗ್ತೀರಿ ಅಂತೇಳಿ ಹೇಗೆ ಭಾವಿಸ್ತೀರಿ? ಇದನ್ನೆಲ್ಲದನ್ನು ಮೀರಿ ಒಂದು ಸಂಬಂಧಗಳು, ಬಾಂಧವ್ಯಗಳು ಇದಾವಲ್ಲ ನಮ್ಮ ಜೊತೆಗೆ.
ಆರ್ ಎಸ್ ಎಸ್ ಸಾಧಿಸಬೇಕು ಅಂದ್ಕೊಂಡಿರುವ ಗುರಿಯ ಬಗ್ಗೆ ಕೆಲವರಲ್ಲಿ ಸಂಶಯಗಳಿದಾವೆ.
ಎಲ್ಲ ಧರ್ಮದಲ್ಲೂ ಎಲ್ಲ ಧರ್ಮಗಳಲ್ಲೂ ಒಂದೊಂದು ಗುರಿ ಇದೆ.
ನಿಮಗಿದೆಯಾ ಸಂಶಯ ಅದು? ಹ್ಞೂ
ಅದು ಆಂತರಿಕವಾಗಿ ಕೆಲವು ಧರ್ಮಗಳಲ್ಲಿದೆ, ಬಹಿರಂಗವಾಗಿ ಕೆಲವು ಧರ್ಮಗಳಿದೆ. ಅದನ್ನು ಮೀರಿದಂಥ ಭಾವನೆಗಳು ನಮ್ಮ ದೇಶದಲ್ಲಿದ್ದಾವೆ.
ಹ್ಞೂ
ಇಡೀ ಪ್ರಪಂಚಕ್ಕೆ ಮಾದರಿಯಾಗಿರುವಂಥ ದೇಶ ನಮ್ಮದು. ನಮ್ಮದು ನಮ್ಮದು ದೇಶದಲ್ಲಿ ಒಂದಿಷ್ಟು ಭಾವೈಕ್ಯತೆ, ಸೌಹಾರ್ದತೆ, ಸಹಬಾಳ್ವೆ ಎಲ್ಲದೂ ಕೂಡ ಇದೆ. ಇದನ್ನು ನಾವು ಯಾವುದು ಒಳಿತು ಅನ್ನೋಂಥದ್ರ ಬಗ್ಗೆ ಚಿಂತನೆ ಮಾಡಿದೆ, ನಮ್ಮ ದೃಷ್ಟಿಕೋನಕ್ಕೆ ನೇರವಾಗಿ ಮಾತ್ರ ಚಿಂತನೆ ಮಾಡಿದಾಗ ನಾವು ಸಂಕುಚಿತವಾಗಿ ಚಿಂತನೆ ಮಾಡ್ತೀವಿ.
ದೇಶದ ಶ್ರೇಷ್ಠತೆಯ ಬಗ್ಗೆ ಅನೇಕ ಸಂದರ್ಭದಲ್ಲಿ ನಾನು ಮಾತಾಡ್ತೀನಿ. ಹಾಗೆ ಮಾತನಾಡಿದಾಗಲೆಲ್ಲ ಮನುಷ್ಯರನ್ನು ಮನುಷ್ಯರಂತೆ ನೋಡೋದ ದೇಶ ಅದು ಹೆಂಗೆ ಶ್ರೇಷ್ಠ ದೇಶ ಆಗೋದಕ್ಕೆ ಸಾಧ್ಯ ಅನ್ನೋ ಪ್ರಶ್ನೆ ಬರುತ್ತೆ.
ಸರ್, ಇದು ಎಲ್ಲ ಧರ್ಮದಲ್ಲೂ ಎಲ್ಲ ದೇಶದಲ್ಲೂ ಆಗಿ ಹೋಗಿದೆ. ಒಂದು ಕಾಲದಲ್ಲಿದ್ದಂಥ ಪರಿಸ್ಥಿತಿ ಇವತ್ತಿರಲ್ಲ, ಇವತ್ತಿನ ಪರಿಸ್ಥಿತಿ ನಾಳೆ ಇರಲ್ಲ. ನಾವು ಬದಲಾಗ್ತಿರುವಂಥ ಕಾಲಮಾನದಲ್ಲಿದ್ದೀವಿ. ನಾವು ಅದಕ್ಕೆ ಪೂರಕವಾಗಿರುವಂಥ ವಾತಾವರಣಕ್ಕೆ ನಾವು ಚಿಂತನೆ ಮಾಡಬೇಕು. ಆಗ ಮಾತ್ರ ನಾಳಿನ ದಿನಗಳನ್ನು ಭವಿಷ್ಯದ ದಿನಗಳಂತೇಳಿ ನಾವು ಕನಸು ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಹಿಂದಿನ ಕೈಘಟನೆಗಳನ್ನು ನೆನಪಿಟ್ಕೊಂಡು ಮುಂದಿನ ಹೆಜ್ಜೆ ಆಗ್ತಾ ಹೋದರೆ ನಾವು ಬದಲಾವಣೆ ಮಾಡೋದಕ್ಕಾಗೋದಿಲ್ಲ ಅನ್ನುವಂಥದ್ದು ನನ್ನ ಆಲೋಚನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.